ತಂದಿ.
ಅಂದಾನ.
ಗಂಡ ಮುಟ್ಲಾರ್ದನ ಒಬ್ಬಕಿಗೆ ಹಾಲು ಬಿದ್ದಾವ.
ಯಾರಿಗೆ?
ನಿಂದ ಬರೇ ಬಾಯಿ ತುಂಡಿ ಆತು ಬಸಪ್ಪ, ನಂದು ಪುರಾಣ ಲೇಖಿ ಐತಿ ನೋಡು.
ಹಾ, ಖರೆ ಐತಿ. ಹಾ
ಯಾವ ನಿನ್ನ ಬೀರದೇವ್ರ ಅಡವಿ ಆರ್ಯಾಣದೊಳಗೆ ಸಣ್ಣದ ಒಂದು ತೊಟ್ಲೊಳಗೆ ಬಿದ್ದ ಅಳತಿದ್ದ.
ಹಾ ಹಾ ಹಾ
ಅಳುವಂಥ ಟೈಮದೊಳಗ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ ಹಾ ಹೌದು.
ಅಕ್ಕವ ಮಾಯವ ಕುರಿ ಕಾಯ್ಕೊತ ಹೋದಾಗ ಈ ಬೀರ ದೇವ್ರ ಅಳು ಶಬ್ದ ಬಂದು ಅವ್ರ ಕಿವ್ಯಾಗ ಬಿತ್ತ.
ಹಾ ಹಾ ಖರೆ ಐತಿ.
ಇಂಥ ಅಡವಿ ಆರ್ಯಾಣದೊಳಗೆ ಎಂಥ ಕಂಟಿ ಕಮರಿಯಾಗ ಯಾವ ಕೂಸು ಅಳ್ಳಾಕತ್ತೈತಿ ಅಂತೇಳಿ ಹೋಗಿ ನೋಡ್ರಿ ಇಬ್ರು ಕೂಡಿ.
ಹಾ ಖರೆ ಐತಿ. ನೋಡಿದ್ರೊಳಗ ಹಾ ಇಬ್ರು ಹಾ ಹಾ
ಯಾರ? ಅಕ್ಕವ ಮಾಯವ ಹೋಗಿ ನೋಡ್ರಿಯಪ್ಪ. ಹೋಗಿ ನೋಡ್ಗುಡ್ದ ಬಂಗಾರ ವರ್ಣದ ಬೀರದೇವ ಕೂಸು ಅಳ್ಳ ಅಳ್ಳಾಕತ್ತಿದ್ದ.
ಹಾ ಹಾ
ಇಂಥ ಕೂಸು ಅಳ್ಳಾಕತ್ತೈತಿ, ಇದನ್ನ ನಾವ ಜ್ವಾಕಿ ಮಾಡೋಣ ಅಂತ ಹೇಳಿ ತಿಳ್ಕೊಂಡೆ.
ಹಾ ಏನ?
ಅಲ್ಲಿ ಒಂದು ದಗದಾತ್ರಿ. ಇದು ನಂದೈತಿ ಅಂತ ಈಕೆತ್ತಿಳು, ಇದು ನಂದೈತಿ ಅಂತ ಈಕೆತ್ತಿದಳು.
ನಾದು ಹಾಕಿ ಮಾಡ್ತಾನ, ನಾದು ಹಾಕಿ ಮಾಡ್ತಾನ.
ಇದು ನನ್ನ ಮಗ ತಿಕ್ಕೆನಕ್ಕಿ, ಇದು ನನ್ನ ಮಗ ತಿಕ್ಕೆನಕ್ಕಿ.
ಹಾ ಅದಕ್ಕ
ನಾ ಜ್ವಾಕಿ ಮಾಡ್ತಾನ, ನೀ ಜ್ವಾಕಿ ಮಾಡ್ತಾನ ಅಂತ ಇದು ಇಬ್ಬರಲ್ಲಿ ಬಿತ್ತ.
ಇಬ್ರು ಕೂಡಿ ಏನ್ ಮಾಡ್ತಾರ?
ಒಂದ್ ದಗದ ಮಾಡ್ರಿಪ್ಪ, ನಿರ್ಧಾರ ठराವ್ ಮಾಡ್ರ.
ಏನತ್ತ?
ಏನಂದ್ರು,
ಹಾ
ಇದಕ್ಕೆ ನೋಡು, ಇದು ನಂದ ನಿಂದ ಅನ್ನೋದು ಬ್ಯಾಡ, ಇದಕ್ಕೊಂದು ಟರಾರಿ ठराವ್ ಇಡು ನಾವು.
ಬೇಡ. ಹೆಂಗ ಹೆಂಗ ಠರಾವ?
ನೋಡು, ಒಂದು ಹಾವಿನ ಹುತ್ತಿ ಐತಿ, ಹುತ್ತಿರ್ತೈತಿ ಅಲ್ಲಿ.
ಹೊತ್ತ.
ಹಾವಿನ ಹುತ್ತಿಗೆ ಪೂಜೆ ಮಾಡಿ ಐದು ಸುತ್ತ ಹೊಡಿಗುಡದ ಯಾ ಐದು ಸುತ್ತ ಹಾಕೋದ್ರೊಳಗಾಗಿ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವ ನೋಡ, ಈ ಕೂಸು ಹಾಕಿದ ಆಕಿನ ಜ್ವಾಕಿ ಮಾಡೋದ.
ಹಾ ಹಕ್ ಐದು ಸುತ್ತ ಹಾಕೋದ್ರೊಳಗ ಹಾ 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 ಕೇಸು ಹಾಕಿ ಮಾಡೋದು. ಅದಕ್ಕೆ ಹೌದು.
ಹಿಂಗ ಕರಾರಿಟ್ರ. ಹಾವಿನ ಹುತ್ತಿನ ಪೂಜೆ ಮಾಡ್ರು.
ಹಾ
ಐದು ಸುತ್ತ ಸುತ್ತ ಹಾಕ್ತಿದ್ರ ಯಾರ? ಅಕ್ಕವ ಮಾಯವ.
ಹಾ
ಐದು ಸುತ್ತ ಸುತ್ತ ಹಾಕೋಗುಡದ ಮಾಯವನ ಎದಿಗೆ ಹಾಲು ಬಿದ್ದು.
ಹಾ ಬಿದ್ದಾವಲ್ಲ.
ಆಕಿಗೆ ಯಾವ್ರೆ ಗಂಡ ಇದ್ದನೋ ಮಳ್ಳ ಗಂಡ,
ಅಲ್ಲೆಲ್ಲಿ ಕಾಣ್ರಿ
ಈ ಗಂಡ ಬೇರೆ ಐತಲ್ಲ ಇದು.
ಆಕಿಗೆ ಯಾವ್ರೆ ಗಂಡ ಹೋಗಿದ್ದನ ಮುಟ್ಲಾಕ?
ಇಲ್ಲ ಇಲ್ಲ.
ಎಲ್ಲ ಗಂಡನ ಮುಟ್ಟಿಸ್ಕೊಳ್ಳಾರ್ದನ ಎದಿಗೆ ಹಾಲು ಬಿದ್ದಾವ.
ಹಾ ಮತ್ತೆ ಮುಟ್ಟಾನ ಹಾಲು ಬೀಳ್ತಾವ ನೀವು ಹೇಳ್ತಾನ.
ಮುಟ್ಟಾಂಡ್ಲಿ ಬೀಳ್ತಾವತ್ತ ಕಿವಿ ಅಲ್ಲಿದ್ದ ನಿತ್ತಾನ ಹೆಂಗೆ ನೋಡ್ರಿ ಚಾದ ಅಂಗಡಿಯಾಗ. ಆ ಚಾ ಅಂಗಡಿ ಮುಂದೆ ಒಂದು ಸಿಕ್ಕ ನಿಂದ್ರಸ್ತಾರ ಗೊತ್ತೇನ್ರಿ?
ಹಾ ಹಾ
ಈಗ ಗಿರೇಕಿ ಬರ್ಲಿಕ್ಕಂದ್ರೆ ಹಿಂಗೆ ಮಾಡಿ ಮಾಡಿ ಕರಿತಿರ್ತೈತಿ ನೋಡ್ರಿ ಅದು.
ಹಾ ಕೈಯಾಗ ಒಂದು ಕಿಟ್ಲಿ ಕೊಟ್ಟ.
ಹಂಗಾಗ್ಯಾ ನೋಡಿ ಕಿಟ್ಲಿ ಕೊಟ್ಟ ನಿಂದ್ರಿಸಿದಂಗ. ಸೀಟಿ ಹೋಗೋದು ಗೊಪ್ಪಾಗ್ಯಾನ ಸುಳ್ಳವಾದ್ರಲತ್ತೇನ್ರಿ?
ಸೋಲಿಚರ ಬಾಟ್ಲಿ ಒಂದಿಟ್ಟು ಅದರಿ.
ಹಾ ಮುಟ್ಟಾಣ ಹಾಲು ಬರ್ತಾವ, ಮುಟ್ಟಾಣ ಹಾಲು ಬರ್ತಾವತ್ತ.
ಇರ್ಲಿ, ಮುಟ್ಟನ್ಲಿ ಹಾಲು ಬರ್ತಾವ.
ಹಾ
ಈಗ ನಿನ್ನ ಪುರಾಣ ಲೇಖಿ ಹೇಳಿನ ಗಾಂಡಿಲ್ದ ಹಾಲು ಬಿದ್ದ.
ಈಗ ಏನು ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ ಮಾಡಿ
ಕೊಂಡು ಕಮ್ಮ
ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ.
ಮಾಡಿಕೊಂಡು ಕಮ್ಮ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಇಂದ್ರ ಚಂದ್ರ ಎಲ್ಲ ಹಚ್ಚಿಕೊಂಡ್ರು ಗೋಮ
ಅಂತವ್ರೆಲ್ಲ ಹಚ್ಚಿಕೊಂಡ್ರ ಗೋಮ.
ಹಾಗೆ ಹಾಗೆ ಹಾಗೆ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಎಲ್ಲ ಹಚ್ಚಿಕೊಂಡ್ರ ಗೋಮ ಹಚ್ಚಿಕೊಂಡ್ರ ಗೋಮ ಹಾಗೆ ಹಾಗೆ ಹಾಗೆ.
ಇಂಥವ್ರೆಲ್ಲ ಹಚ್ಚಿಕೊಂಡ್ರ ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗೂಡ ವನವಾಸ್ಕ ಸತಿಗೂಡ ವನವಾಸ್ಕೋದು ತಮ್ಮ.
ಅದು ತಮ್ಮ ಅದು
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಮಣ್ಣಾಗಿ ಹೋಗ್ಯಾನ ಧನವಾದು ಕಾಮ
ಇವರ ದಹನವಾದು.
ಧನವಾದು ಕಾಮ ಹಾಗೆ ಹಾಗೆ ಹಾಗೆ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಧನವಾದು ಕಾಮ ಹಾಗೆ ಹಾಗೆ ಹಾಗೆ.
ಹೆಣ್ಣಿಗಾಗಿ ಅತ್ತಿದಾನು ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತ ಹೆಣ್ಣಿಗಾಗಿ ಕೀಚಕ್ ಸತ್ತ ಹೋಮ.
ಕೀಚಕ ಹೋಮ ಕೀಚಕ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಅಣ್ಣ ನಿಮ್ಮ ಭೀಮ.
ಹೋಗ್ಯಾನೋ ಅಣ್ಣ ನಿಮ್ಮ ಭೀಮ ಹಾಗೆ ಹಾಗೆ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಅಣ್ಣ ನಿಮ್ಮ ಭೀಮ ಹಾಗೆ ಹಾಗೆ ಹಾಗೆ.
ದಾರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ
ನನದಾನೋ ಹೇಮ
ಶ್ರೀ ಸಿದ್ಧ ನೆನದಾನೋ ಹೇಮ. ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ
ದಸ್ತಗಿರ ಪಡ್ಕೊಂಡ ಕವಿ ನೇಮ ಹಾಗೆ ಹಾಗೆ.
ಏ ಆದಿಶಕ್ತಿ ಹಸ್ತಿಕ ಪಡ್ಕೊಂಡ ಕವಿ ನೇಮ.
ಹಸ್ತಿಕ ದಸ್ತಗಿರ ಪಡಕೊಂಡ ಕವಿ ನೇಮ ಹಾಗೆ ಹಾಗೆ.
ಹಾ, ಎಲ್ಲಿಗೆ ತಂದು ಬಿಟ್ಟಪ್ಪ ನಮ್ಮ ಮದರಿ ಬಸಪ್ಪ?
ಬಂದಾನ ಬಸಪ್ಪ.
ಬಸಪ್ಪ ಯಾಕೋ ಗಟಾರ ದಂಡಿಗೆ ಬರ್ಲಾತ್ತೇನ್ರಿ ದಿವ್ಸ ಹೋದಂಗ ಹೋದಂಗ.
ಹಾ ಹಾ
ಈಗ ಬೇರೆ ತಂದಾನಪ್ಪ ಸುದ್ದಿ.
ಸುದ್ದಿ ಮತ್ತ ಬಂತ ಬ್ಯಾರೆ.
ಏನಂತ ಹೇಳಿ
ಏನ್ ಹೇಳ್ತಾನ?
ಗಂಡನ ಮಾಡ್ಕೊಳ್ಳಾರ್ದ ಎದಿಗೆ ಹಾಲು ಬೀಳಂಗಿಲ್ಲ ಈಗ ತಂದ ನೋಡ್ರಿ ಸುದ್ದಿ.
ಹಾ, ಏನು ಹಾಲಿಗೆ ಬಂದ?
ಹೆಣ್ಣಿನ ಎದೆಯಾಗ ಹಾಲು ಇರ್ತಾವು, ಅವ ಗಂಡದಾವು, ಅವ ಅಪ್ಪ ಅನ್ನೋದಾವ ತಂದಾನ್ರಿ.
ಹಾ ಹಾ ಹಾ
ಅಂದ್ರೆ ಗಂಡನ ಮಾಡ್ಕೊಂಡ ಬಳಕ ಎದಿಗೆ ಹಾಲು ಬೀಳ್ತಾವತ್ತ ಹೇಳತ್ಯಾನ.
ಹೇಳತ್ತಲ್ಲ.
ಗಂಡ ಮುಟ್ಟಿದ್ರ ಹಾಲು ಬೀಳ್ತಾವ, ಗಂಡನ ಮಾಡ್ಕೊಂಡ್ರ ಹಾಲು ಬೀಳ್ತಾವ ಅನ್ನೋ ಲೆಕ್ಕ ನಿಂದೈತಿ.
ಹಾ ಐತ್ಲ್ಯಾ.
ಈಗ ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ, ಭಜನಾದವ್ರದಿರಿ, ಡೊಳ್ಳಿನ ಪದವ್ರದಿರಿ.
ಹಾ
ಭಜನಾದವ್ರಕ್ಕಿಂತ ಡೊಳ್ಳಿನ ಪದ ಕಲಾವಿದರಿಲ್ಲಿ ರಗಡ ಮಂದಿ ಅದಾರಿ.
ಹೆಚ್ಚದಾರ.
ಹಾ,
ಹಾ
ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ತಂದಿ.
ಅಂದಾನ.
ಗಂಡ ಮುಟ್ಲಾರ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಯಾರಿಗೆ?
ನಿಂದ ಬರೇ ಬಾಯಿ ತುಂಡಿ ಆತು ಬಸಪ್ಪ, ನಂದು ಪುರಾಣ ಲೇಖಿ ಐತಿ ನೋಡು.
ಹಾ ಖರೆ ಐತಿ. ಹಾ
ಯಾವ ನಿನ್ನ ಬೀರದೇವ್ರ ಅಡವಿ ಆರ್ಯಾಣದೊಳಗೆ ಸಣ್ಣದ ಒಂದು ತೊಟ್ಲೊಳಗ ಬಿದ್ದ ಅಳತಿದ್ದ.
ಹಾ ಹಾ ಹಾ
ಅಳುವಂತ ಟೈಮದೊಳಗ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ ಹಾ ಹೌದು.
ಅಕ್ಕವ ಮಾಯವ ಕುರಿ ಕಾಯ್ಕೋತ ಹೋದಾಗ ಈ ಬೀರದೇವ್ರ ಅಳು ಶಬ್ದ ಬಂದು ಅವ್ರ ಕಿವ್ಯಾಗ ಬಿತ್ತ.
ಹಾ ಹಾ ಖರೆ ಐತಿ.
ಎಂಥ ಅಡವಿ ಆರ್ಯಾಣದೊಳಗ, ಎಂಥ ಕಂಟಿ ಕಮರಿಯಾಗ ಯಾವ ಕೂಸು ಅಳ್ಳಾಕತ್ತೈತಿ ಅಂತೇಳಿ ಹೋಗಿ ನೋಡ್ರಿ ಇಬ್ರು ಕೂಡಿ.
ಹಾ ಖರೆ ಐತಿ. ನೋಡಿದ್ರೊಳಗ ಹಾ ಇಬ್ರು ಹಾ ಹಾ
ಯಾರ? ಅಕ್ಕವ ಮಾಯವ. ಹೋಗಿ ನೋಡ್ರಿಯಪ್ಪ. ಹೋಗಿ ನೋಡ್ಗುಡ್ದ ಬಂಗಾರ ವರ್ಣದ ಬೀರದೇವ ಕೂಸು ಅಳ್ಳ ಅಳ್ಳಾಕತ್ತಿದ್ದ.
ಹಾ ಹಾ
ಇಂಥ ಕೂಸು ಅಳ್ಳಾಕತ್ತೈತಿ, ಇದನ್ನ ನಾವ ಜ್ವಾಕಿ ಮಾಡೋಣ ಅಂತ ಹೇಳಿ ತಿಳ್ಕೊಂಡೆ.
ಹಾ ಏನ
ಅಲ್ಲಿ ಒಂದು ದಗದಾತ್ರಿ. ಇದು ನಂದೈತಿ ಈಕೆತ್ತಿಳು, ಇದು ನಂದೈತಿ ಈಕೆತ್ತಿದಳು.
ನಾಜು ಹಾಕಿ ಮಾಡ್ತಾನ, ನಾಜು ಹಾಕಿ ಮಾಡ್ತಾನ.
ಇದು ನನ್ನ ಮಗ ತಿಕ್ಕೆನಕ್ಕಿ, ಇದು ನನ್ನ ಮಗ ತಿಕ್ಕೆನಕ್ಕಿ.
ಹಾ ಅದಕ್ಕ
ನಾ ಜ್ವಾಕಿ ಮಾಡ್ತಾನ, ನೀ ಜ್ವಾಕಿ ಮಾಡ್ತಾನ ಇದು ಇಬ್ಬರಲ್ಲಿ ಬಿತ್ತ.
ಇಬ್ರು ಕೂಡಿ ಏನ್ ಮಾಡ್ತಾರ?
ಒಂದ್ ದಗದ ಮಾಡ್ರಿಪ್ಪ, ನಿರ್ಧಾರ ठराವ್ ಮಾಡ್ರ.
ಏನತ್ತ?
ಏನಂದ್ರು,
ಹಾ
ಇದಕ್ಕೆ ನೋಡು, ಇದು ನಂದ ನಿಂದ ಅನ್ನೋದು ಬ್ಯಾಡ, ಇದಕ್ಕೊಂದು ಟರಾರಿ ठराವ್ ಇಡು ನಾವು.
ಬೇಡ. ಹೆಂಗ ಹೆಂಗ ಠರಾವ?
ನೋಡು, ಒಂದು ಹಾವಿನ ಹುತ್ತಿ ಐತಿ, ಹುತ್ತಿರ್ತೈತಿ ಅಲ್ಲಿ.
ಹೊತ್ತ.
ಹಾವಿನ ಹುತ್ತಿಗೆ ಪೂಜೆ ಮಾಡಿ ಐದು ಸುತ್ತ ಹೊಡಿಗುಡದ ಯಾ ಐದು ಸುತ್ತ ಹಾಕೋದ್ರೊಳಗಾಗಿ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವ ನೋಡ, ಈ ಕೂಸು ಹಾಕಿದ ಆಕಿನ ಜ್ವಾಕಿ ಮಾಡೋದ.
ಹಾ ಹಕ್ ಐದು ಸುತ್ತ ಹಾಕೋದ್ರೊಳಗ ಹಾ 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 ಕೇಸು ಹಾಕಿ ಮಾಡೋದು. ಅದಕ್ಕೆ ಹೌದು.
ಹಿಂಗ ಕರಾರಿಟ್ರ. ಹಾವಿನ ಹೊತ್ತಿನ ಪೂಜೆ ಮಾಡ್ರು.
ಹಾ
ಐದು ಸುತ್ತ ಸುತ್ತ ಹಾಕ್ತಿದ್ರ ಯಾರ? ಅಕ್ಕವ ಮಾಯವ.
ಹಾ
ಐದು ಸುತ್ತ ಸುತ್ತ ಹಾಕೋಗುಡದ ಮಾಯವನ ಎದಿಗೆ ಹಾಲು ಬಿದ್ದು.
ಹಾ ಬಿದ್ದಾವಲ್ಲ.
ಆಕಿಗೆ ಯಾವ್ರೆ ಗಂಡ ಇದ್ದನೋ ಮಳ್ಳ ಗಂಡ, ಆಕಿಗೆ ಯಾವ್ರೆ ಗಂಡ ಹೋಗಿದ್ದನ ಮುಟ್ಲಾಕ?
ಈ ಗಂಡ ಬೇರೆ ಐತಲ್ಲ ಇದು. ಇಲ್ಲ ಇಲ್ಲ.
ಎಲ್ಲ ಗಂಡನ ಮುಟ್ಟಿಸ್ಕೊಳ್ಳಾರ್ದನ ಎದಿಗೆ ಹಾಲು ಬಿದ್ದಾವ.
ಹಾ ಮತ್ತೆ ಮುಟ್ಟಾನ ಹಾಲು ಬೀಳ್ತಾವ ನೀವು ಹೇಳ್ತಾನ.
ಮುಟ್ಟಾಂಡ್ಲಿ ಬೀಳ್ತಾವತ್ತ ಕಿವಿ ಅಲ್ಲಿದ್ದ ನಿತ್ತಾನ ಹೆಂಗೆ ನೋಡ್ರಿ ಚಾದ ಅಂಗಡಿಯಾಗ. ಆ ಚಾ ಅಂಗಡಿ ಮುಂದೆ ಒಂದು ಸಿಕ್ಕ ನಿಂದ್ರಸ್ತಾರ ಗೊತ್ತೇನ್ರಿ?
ಹಾ ಹಾ
ಈಗ ಗಿರೇಕಿ ಬರ್ಲಿಕ್ಕಂದ್ರೆ ಹಿಂಗೆ ಮಾಡಿ ಮಾಡಿ ಕರಿತಿರ್ತೈತಿ ನೋಡ್ರಿ ಅದು.
ಹಾ ಕೈಯಾಗ ಒಂದು ಕಿಟ್ಲಿ ಕೊಟ್ಟ.
ಹಂಗಾಗ್ಯಾ ನೋಡಿ ಕಿಟ್ಲಿ ಕೊಟ್ಟ ನಿಂದ್ರಿಸಿದಂಗ.
ಸೀಟಿ ಹೋಗೋದು ಗೊಪ್ಪಾಗ್ಯಾನ ಸುಳ್ಳ ಒದರ್ಲತ್ತೇನ್ರಿ?
ಸೋನಿಚರ ಬಾಟ್ಲಿ ಹೋಗೈತಿ ಅದಾರೆ.
ಹಾ, ಮುಟ್ಟಾಣ ಹಾಲು ಬರ್ತಾವ, ಮುಟ್ಟಾಣ ಹಾಲು ಬರ್ತಾವತ್ತ.
ಇರ್ಲಿ, ಮುಟ್ಟನ್ಲೆ ಹಾಲು ಬರ್ತಾವ.
ಹಾ
ಈಗ ನಿನ್ನ ಪುರಾಣ ಲೇಖಿ ಹೇಳಿನ ಗಾಂಡಿಲ್ದ ಹಾಲು ಬಿದ್ದವ್ರದ ಮುಟ್ಟಾನ್ಲೆ ಹಾಲು ಬರ್ತಾವ ಬಂದೆ ನೋಡು.
ಹಾ ಹಾ
ಇಪ್ಪತ್ತ ಒಂದು ವರ್ಷದ ಇದ್ದಾಗೂ ಮುಟ್ಕೋತ ಇರ್ತಿ, ಅವಾಗ ಹಾಲು ಬಿದ್ದಿರ್ತಾವ.
ಇರ್ತಾನ, ಬರ್ತಾವ.
ಮತ್ತು ಮುಂದೊಂದು ಐವತ್ತ ಎಪ್ಪತ್ತು ವರ್ಷ ಗಂಟ್ಲೆ ಮುಟ್ಟಲ್ದ ಹಂಗೆ ಇರ್ತಿ ನಮ್ಮ ಮನ್ಯಾಗ.
ಅವಾಗ ಮುಡ್ತಾನ ಕಾ
ಮಾ ಅವಾಗ ಮುಟ್ಟತ್ತಿರ್ತಿಲಿ, ಅವಾಗ ಯಾಕೆ ಹಾಲು ಬೀಳಲ್ಲ?
ಅವಾಗ ಇಲ್ಲ,
ಒಳಗೇನು ಬ್ಯಾಟ್ರಿ ಲೋ ಆಗಿರ್ತೈತಿವ?
ಬ್ಯಾಟ್ರಿ ಇಲ್ಲ, ಚಾರ್ಜ್ ಎಲ್ಲ ಇಳ್ದಿರ್ತೈತಿ ನಾಲ್ಕು ಮಂದಿದ.
ಕರಿನ ಮತ್ತ
ವಯಸ್ಸಾದ ಮೇಲೆ ಮುಟ್ಕೋತ ಇರ್ತೀರಿ.
ಅವಾಗ ಯಾಕೆ ಬಂದ ಅದು?
ಅದು ಹಂಗಿಲ್ಲ, ಯಾರ್ಯಾರ ಬ್ಯಾಟ್ರಿ ಎಟ್ಟಿಟ್ರ ತಕ ಇರ್ತೈತಿ ಅಟ್ಟಟ್ರ ತಕ ಇರಬೇಕಾಗೈತಿ.
ಹಾ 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 ಹಾಲಿನ ವ್ಯವಹಾರ ಬೇರೆ ಐತಿ.
ಸೋಮ ಅಂದ್ ಅನ್ಸ್ಕೋಬೇಡ. ಹೊಲಸು ಮಾತಾಡ್ಲಕತ್ತೆ ನೀವು, ಹಾಲಿನ ಯಾವಾರ ಬ್ಯಾರೆ ಐತಿ ಅದ.
ಮತ್ತು ಶಾಣ್ಯನು ಭಾಳದಾನ.
ಎದರಾಗ
ಸತ್ಯಭಾಮನ ಮೊದಲಿನ ಅವತಾರದಾಗ ವಾಲಿ ಹೆಣ್ತೈತಕ್ಕಿ.
ಬಡಸ್ಕೊಂಡು ಹಾದಿದ ಶಾನ್ಯಾರ ಊರೈತಿ.
ಹಾ ಹಾ
ವಾಲಿ ಹೆಣ್ತಿ ಅಲ್ಲಾಕಿ ಸತ್ಯಭಾಮ.
ಹಾ ಹಾ
ಚಂದ್ರಸೇನಿ ಯಾರು ಹೆಣ್ತಕಿ?
ಯಾರು?
ಐರಾವಣ ಮೈರಾವಣ ಸುದ್ದಿ ಐತಿದ.
ಐರಾವಣ ಮೈರಾವಣ ಹೆಣ್ತೈಕಿ.
ಐರಾವಣ ಮೈರಾವಣ ಹೆಂಡತಿ ಯಾರ?
ಹಾ, ಚಂದ್ರಸೇನ ಆಕಿನ ತಿರುಗಿ.
ಚಂದ್ರಸೇನಿ. ಆಕಿನ ಮುಂದೆ ತಿರುಗಿ ಬಂದ ದ್ವಾಪರ ಯುಗದಾಗ ಕೃಷ್ಣನ ಹೆಂಡತಿ ಸತ್ಯಭಾಮಿಯಾಗಿ ಬಂದಾಳ.
ಹಾ ಇವ್ ವಾಲಿ ಹೆಣ್ತೈತಿ ಹೇಳ್ತಾನ.
ವಾಲಿ ಹೆಂಡತಿ ಅಂತ ಹೇಳ್ತಿ.
ಹಾ ಇರ್ಲ,
ಇದು ಎನಕ ಎಲ್ಲ ದಾಂಡಿಗಿರ್ಲಿ. ನಾವೊಂದು ಪ್ರಶ್ನೆ ಕೇಳಿ ನೀವು ಉತ್ತರ ಬಿಡುಗಡೆ ಆಗಿಲ್ಲ.
ಅವ ಹಂಗಾಗಂಗಿಲ್ಲ,
ಅದೆಲ್ಲಿ ಆಗ್ತೈತ್ರಿ?
ಯಾಕ
ಅವ ಕೆಲಸ ಕೊಡಂಗಿಲ್ಲ ಇವಂಗ.
ಇದು ಹೆಂಗ್ರಿ?
ಹಾ
ಬ್ಯಾಟಿ ಆಡು ನಾಯಿ ಅಲ್ಲ, ಸಾಕಿದ ನಾಯಿ ಅಲ್ಲ, ಸೈರ್ಯದ ನಾಯಿಗೆ ಅಂದ್ರಿ ಆದಿತ್ತನ ಬ್ಯಾಟಿ ಹಿಡಿದ.
ಹಾ ಹಾ ಕೆಲಸ ಕೊಡಂಗಿಲ್ಲ ಇದಕ್ಕೆ.
ನಿನಗ ನನಗ ಜಮೀನ್ ಆಸ್ಮಾನ್ ನಿನಗ ನಿನ್ನೆ ವಾರ್ನಿಂಗ್ ಕೊಟ್ಟನೆ.
ಹಾ
ಮೂರು ದಿವಸ ನನಗ ನಿನಗ ವಾದಿ ಮೈಂದ್ರಿಗೆ ಊರಾಗ ರೋಕ್ ಬಾಯ್ ಟೋಕ ನಿಮ್ಮ ಅಪ್ಪನ ಹೆಂಗೆ ಬೆಳೆಸ್ತಿ ಬೆಳಸ, ಗ್ಯಾರಂಟಿ ಕೊಟ್ಟ ಹಾಡಿಕೆ ಮಾಡ್ತಾನಂತ ಹೇಳಿ ನಿನಗನ.
ಐತಿ. ಹಾ ಬೆಳಸ. ಹಾ ಹಾ
ಮೂರು ದಿವಸ ಅಲ್ಲ, ಒತ್ತಾಟಿಗೆ ಆರು ದಿವಸ ಹಚ್ಚಿದ್ರು ನಿನಗ ಬಗ್ಗಿ ನಡಿ ಮಗಳ ನಾ ಅಲ್ಲ.
ಹಾ ಹಾ ಹೌದ, ನಡೀಲಿ ನಡೀಲಿ.
ಆಗಲಿ ನನಗ ನಿನಗ ಕೋಸ್ತಿ ಆಗೋ ಎಲ್ಲ ಅಂತ ಈಗೂ ಎಲ್ಲ ಏ ಸುಳ್ಳ ಯಾಕ ಹೇಳ್ತಿ?
ಯಾಕ ಹೇಳ್ತಿ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ನಿರ್ಗುಣದ ಅಚ್ಚಿ ಕಡೆ ಇದ್ದಾಳಾದಿ ಶಕ್ತಿಯಾಗಿ ಅಗ ಹಾಗೆ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಅಚ್ಚಿ ಕಡೆ ಇದ್ದಾಳಾದಿ ಶಕ್ತಿಯಾಗಿ ಅಗ ಹಾಗೆ
ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು. ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು.
ಮರ್ತೇಕ ಬಂದಾಳು, ಮರ್ತೇಕ ಬಂದಾಳು.
ಮರ್ತೇಕ.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಕೆಲಸ ಮಾಡ್ಲತ್ತೀರ ಆಗ್ಲತ್ತೀವನ ಡಪ್ಪು ಹೆಂಗ ಕೊಟ್ಟಾಡು ಕುಡು ಬಿಟ್ಟಟ್ಟು ಬಿಡು ಕುಡು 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 ನಡ್ಸ್ಯಾನ್ರಿ ಎಲ್ಲವನು ಗುಡದಾಗ ಚೌಡಿಕೆ ಬಾರಿಸಿದಂಗ.
ಹಾ ರೀ.
ಅಟ್ಟ ಐತೆ ಅವನ್ ತಗದ.
ಆ ಅದಕ್ಕೆ ದೇವಿನ ಇಲ್ಲ ಅಂತ ಹೇಳಿದಿ.
ಹಾ ಹಾ ಏನ್ ಹೇಳ್ತಾರೆ ಕವಿಗಳ?
ಈಗ ನಾವೇನು ಹೇಳತ್ತೀವ? ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ ಸುಳ್ಳು ಯಾಕೆ ಹೇಳ್ತಿ?
ಸುಳ್ಳು ಹೇಳಬೇಡ. ಹಾ
ನಿರಾಕಾರ ನಿರಗುಣದ ಆಚೆ ಕಡೆ ಇದ್ದಾಳ ಆದಿಶಕ್ತಿ.
ಆದಿಶಕ್ತಿ
ನಿರಾಕಾರ ನಿರ್ಗುಣದ ಆಚೆ ಕಡೆ, ಆದಿ ಅನಾದಿ ನಿರಾಕಾರ ನಿರ್ಗುಣ ಇದರ ಆಚೆ ಕಡೆ ಅದಾಳ.
ಅದಾಳ. ಹಾ ಹಾ ನೀ ಮತ್ತ ಅದರ ಕಡೆ
ಅದರ ಆಚೆ ಕಡೆ ನಿಮ್ಮ ಅಪ್ಪ ಎಲ್ಲಿದಾನ ಬಂದು ಹೇಳ.
ಹೆಂಗದಾನ ನಡಿಲ್ಲ.
ಹತ್ತಲಿ ನನಗ ನಿನಗ ಕನಿಪಿ ನೋಡುನು. ಮಾವೀರ ಬಿಟ್ಟು ಮರ್ತೇಕ
ಬಂದಾಳ
ಏ ಅಡ್ಡ ಬಾರ್ಗಿ ಕಟ್ಟಿ, ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳು ಗಟ್ಟಿಯ.
ಬಾರ್ಗೆ ಕಟ್ಟಿ ಆಗಿ ಗೇಯಗ ಗೇಯಗ ಗೇಯ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು
ಆಗಿ ಗಟ್ಟಿಯಾಗಿ ಅಗ ಗೇಯಗ ಗೇಯ
ಬ್ರಹ್ಮ ವಿಷ್ಣುನ ತರಬಿಯ ಕೇಳ್ತಾ
ಕೇತಾಳ
ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರ ನನ್ನ ಮಸ್ತ ಹದಿನೆಂಟು ಯುಗ ದಾಟಿ.
ಮಸ್ತ ನೋಡಿದಿನ ಹದಿನೆಂಟು ದಾಟಿ ಗೇಯಗ ಗೇಯಗ ಗೇಯ
ಏ ನಿನ್ನಂತವ್ರ ನನ್ನ ಮಸ್ತ ಹದಿನೆಂಟು ಯುಗ ದಾಟಿಯ.
ನೋಡಿದಿನ ಹದಿನೆಂಟು ಗೇಯಗ ಗೇಯಗ ಗೇಯ
ಇವನ ಹತ್ತ ಅವತಾರ ಕೇಳ ಆಕಿ ಅಂಗೈದೊಳಗಿನ ಗ್ಯಾರಿಯ. ಆಕಿಗೆ ಯಾರು ಎಲ್ಲೋ ಸರಿ ಏನು ಎದ್ಳು ಸಣ್ಣ ಪೋರಿ. ತಗಶಾಳ ಅಡ್ಡ ಗೋರಿ ಗಂಡ ಹಾಡವನ್ ಹೋಗದ ಬಾರಿ. ಏ ಎಂತ ಮಾತನ ಏನು ಹೇಳತೇನ,
ಎಂತ ಹಾಡನ ಇನ ಹಾಡತಿನ.
ಎಂತ ಮಾತನ ಏನು ಹೇಳತೆ.
ಏ ಮನಸ್ಸಿನಲ್ಲಿ ಆಕಾರ
ಅಕರತೆ
ಹಿಂದಾಗಡೆ ಏ ನಿರಾಕಾರ
ನಿರಗುಣದ ಅಚ್ಚಿ ಕಡಿ ಇದ್ದಾಳ ಆದಿಶಕ್ತಿಯಾಗಿ ಅಗ ಹಾಗೆ ಅಗ ಹಾಗೆ ಆ.
ರೊಕ್ಕ ಕೊಡತಾರವ.
ನಾವು ಹಿಂದಾಗಡೆ ತಗೋತೀವಿ ಕುಂಡ್ರಣ ಅಲ್ಲಿ. ಈಗ ಒಳೆ ಹಾಡಿನ ಚೌ ತಗೊಂಡತ್ ನೀನು ನಡ್ಬಾರಕ್ ಬಂದ್ರೆ ನೀನು ಎತ್ತಿ ಒಯ್ತಾರ ಹೊರಗೆ. ಅದಕ್ಕೆ ಹಾಡ್ಕೆ ಆದ್ಮೇಲೆ ಕೊಡ್ರಿಪ್ಪ. ಹ್ಞೂ ಹಾಂ ಹಾಂ ನಾವು ಒಟ್ಟ ತೊಗೊಳಂಗಿಲ್ಲ. ಅವ್ರು ಬಂದ್ರೆ ಅಂದ್ರೆ ಹೆಂಗೆ ಬಿಡ್ಲಕ್ಕಾಗ್ತೈತಿ?